ಸಮಾಜಕ್ಕೆ ತರಬೇಕು. ಎಲ್ಲ ಮುಖ್ಯಮಂತ್ರಿ ಅವರು ಹೇಳಿದ್ರು, ನಾವು ಅದು ಜಾತಿ ನಿಂದನೆ ತರ್ತಿದೀವಿ ಅಂತೇಳಿ. ಎಲ್ಲಿ ಎಲ್ಲಿ ಪಾಲನೆ ಮಾಡ್ತಿದ್ದಾರೆ ಸರ್ಕಾರ? ಎಲ್ಲಿ ಪಾಲನೆ ಮಾಡ್ತಾ ಇದೆ? ಹಾ, ಇವತ್ತು ಸವಿತಾ ಸಮಾಜದಲ್ಲ ಹುಟ್ಟಿರೋರು ಹೆಮ್ಮೆ ಪಡ್ತಾ ಇದೀವಿ ನಾವು. ದೇವರೆದುರು ತಲೆಬಾಗದವನು ಕ್ಷೌರಿಕನೆದುರು ತಲೆಬಾಗಿದಲ್ಲಿ ಕ್ಷೌರಿಕ ದೇವರಲ್ವ ಸರ್ವಜ್ಞ ಅಂತ ಹೇಳ್ತಾನೆ. ಆದ್ರೆ ಎಲ್ಲಿದೆ ಸ್ವಾಮಿ ನಮ್ಮ ಸಮಾಜಕ್ಕೆ? ಎಲ್ಲಿದೆ ಎಂತ ಮಾತಾಡ್ತಾರೆ ನೋಡಿ. ಆ ಪದವನ್ನು ಬಳಸಬೇಡಿ ಅಂತೇಳಿ ಇವತ್ತು ನಮ್ಮ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡ್ತಾ ಇದೀವಿ. ತಾವೆಲ್ಲ ಪತ್ರಿಕೆ ವರದಿಗಾರರು ವರದಿ ಮಾಡಿ ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಸವಿತಾ ಸಮಾಜಕ್ಕೆ ಸಮಾಜಕ್ಕೆ.
ತಿರುಗಿಸಿ ಇಟ್ಕೊಳ್ಳಿ.
ಗಣಪ ಹಿಂದೆ ಬಾ.
ಒಂದೆರಡು.
ಮೇಡಮ್ ಅವರೇ, ಸ್ವಲ್ಪ ಹಿಂದೆ ಬನ್ನಿ.
ನಮಸ್ಕಾರ. ಇವತ್ತು ಈ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಇವತ್ತು ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನು ಕೊಟ್ವಿ. ಇವತ್ತು ಒಂದು ಪದವನ್ನು ಉಪಯೋಗಿಸ್ತಾ ಇದ್ದಾರೆ. ಯಾಕೆಂದ್ರೆ ಸರ್ಕಾರ ಪದವನ್ನು ಉಪಯೋಗಿಸಬಾರ್ದು ಅಂತಿದ್ದಾರೆ. ಅಜಾಮ ಅನ್ನೋ ಪದ ಯಾಕೆ ಆಗಿದೆ ಅಂದ್ರೆ, ಇವತ್ತು ಸಮಾಜಕ್ಕೆ ಬಹಳ ನೋವಾಗ್ತಾ ಇದೆ. ಇವತ್ತು ಸವಿತಾ ಸಮಾಜದವರು ನಾವು ಈ ಸಮಾಜದವರು ಅಂತ ಹೇಳ್ಕೊಳ್ಳೋಕೆ ಬರ್ತಾ ಇಲ್ಲ. ನಮ್ಮಲ್ಲಿ ಎ ಸಿ ಅವರಿದ್ದಾರೆ, ಡಿ ಸಿ ಅವರಿದ್ದಾರೆ, ತಹಸೀಲ್ದಾರ್ಗಳಿದ್ದಾರೆ. ನಮ್ಮ ಸಮಾಜದಲ್ಲಿ ಎಲ್ಲ ಹುದ್ದೆಗಳಲ್ಲೂ ಅಲಂಕರಿಸಿದ್ದಾರೆ. ಆದರೆ ಸವಿತಾ ಸಮಾಜ ಅಂತ ಹೇಳ್ಕೊಳ್ಳಲ್ಲ ಅವರು. ಯಾಕೆಂದ್ರೆ ಈ ಪದ ಅಷ್ಟು ನೋವು ಮಾಡ್ತಾ ಇದೆ. ಆ ಪದವನ್ನು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ವಿ. ಈ ಮುಖಾಂತರ ಆ ಪದವಿಯನ್ನು ಯಾರೇ ಆಗಲಿ ಆ ಪದವನ್ನು ಬಳಸಿದ್ರೆ ಅವರಿಗೆ ಕಾನೂನು ಮುಖಾಂತರ ಅವರಿಗೆ ನಿಜವಾದಂಥ ಒಂದು ಜಾತಿ ನಿಂದನೆಯನ್ನು ಆಗಬೇಕು. ಹಾಗಾಗಿ ಆ ಪದವನ್ನು ತೆಗಿಬೇಕು ಅಂತ ಮನವಿ ಕೊಟ್ಟಿದ್ವಿ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಕಡು ಬಡವರಿದ್ದಾರೆ, ಅವರಿಗೆ ಒಂದು ನಿವೇಶನ ಸಹ ಇಲ್ಲ. ಯಾಕೆಂದ್ರೆ ಬಾಡಿಗೆ ಮನೆಯಲ್ಲಿದ್ದಾರೆ. ಇವತ್ತು ನಮ್ಮ ವೃತ್ತಿಯನ್ನು ಮಾಡಿ ಬಾಡಿಗೆ ಕಟ್ಟಿ ಅವ್ರ ಜೀವನ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ. ಹಾಗಾಗಿ ನಮ್ಮ ಮಾನ್ಯ ನಮ್ಮ ಶಾಸಕರಿಗೂ ಮನವಿ ಕೊಟ್ಟಿದ್ದೀವಿ. ಈಗ ನಮ್ಮ ಡಿ ಸಿ ಅವ್ರಿಗೂ ಮನವಿ ಕೊಡ್ತಾ ಇದ್ದೀವಿ. ನಮ್ಮ ಸಮಾಜಕ್ಕೆ ಒಂದು ಎರಡಾಗ್ಲಿ ಇಲ್ಲಾಂದ್ರೆ ಐದು ಎಕರೆ ಆಗಲಿ ಒಂದು ನಿವೇಶನವನ್ನು ಕೊಟ್ಟರೆ, ಒಂದು ಜಾಗ ಮಂಜೂರು ಮಾಡಿಕೊಟ್ರೆ ಅತೀ ಕಡು ಬಡವರಿಗೆ ಆ ನಿವೇಶನವನ್ನು ಕೊಟ್ಟು ಅವರು ಸರ್ಕಾರದಿಂದ ಬರುವಂಥ ಅನುದಾನದಲ್ಲಿ ಒಂದು ಮನೆಯನ್ನು ಮಾಡ್ಕೊಂಡು ನೆರಳಾಗುತ್ತೆ ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಸರ್ಕಾರ ನಮ್ಗೆ ಒಳ್ಳೇದು ಮಾಡಲಿ. ಯಾವ ಸರ್ಕಾರ ಬಂದರೂ ರಾಜಕಾರಣಿಗಳು ಭರವಸೆಯನ್ನು ಕೊಡ್ತಿದ್ದಾರೆ, ಯಾರು ಈಡೇರಿಸ್ತಾ ಇಲ್ಲ. ಈಗ ನಮ್ಮ ಜಿಲ್ಲಾಧಿಕಾರಿಯವರು ತುಂಬ ಒಳ್ಳೆ ಹೆಸರು ಮಾಡಿದ್ದಾರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಾಗಾಗಿ ಅವರಲ್ಲಿ ಕೇಳ್ಕೊಂಡಾಗ ನೀವೊಂದು ಮನವಿ ಕೊಡಿ, ನಾನು ಆದಷ್ಟು ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ನನ್ನ ಹೆಸರು ಪರಮೇಶ್ ಅಂತೇಳಿ, ಸವಿತಾ ಸಮಾಜ ಜಿಲ್ಲಾಧ್ಯಕ್ಷ, ಶಿವಮೊಗ್ಗ.